ಸ್ನೇಹಿತರೆ, ಜನರ ಟ್ರೋಲ್ಗೆ ಬೇಸತ್ತ ಪಾಂಡ್ಯ ಅವರು ಈ ಕೆಲಸವನ್ನು ಮಾಡಿ ಎಲ್ಲರನ್ನು ಬೆಚ್ಚಿ ಬೀಳಿಸಿದ್ದಾರೆ. ಹೌದು ಸ್ನೇಹಿತರೆ, ಈ ಸಮಯದಲ್ಲಿ ಯಾವುದೇ ಕ್ರಿಕೆಟರ್ಗೆ ಹೆಚ್ಚು ಹೇಟ್ ಸಿಗುತ್ತಿದ್ದರೆ ಅದು ಕೇವಲ ಹಾರ್ದಿಕ್ ಪಾಂಡ್ಯ ಅವರು. ಏಕೆಂದರೆ ಪ್ರತಿ ಮೈದಾನದಲ್ಲಿಯೂ ಕೂಡ ಅವರನ್ನು ಅಭಿಮಾನಿಗಳು ಬಹಳ ಟ್ರೋಲ್ ಮಾಡುತ್ತಿದ್ದಾರೆ ಮತ್ತು ಅಷ್ಟೇ ಅಲ್ಲದೆ ಪಾಂಡ್ಯ ಅವರಿಗೆ ಕೆಟ್ಟ ಪದಗಳನ್ನು ಕೂಡ ಬಳಸುತ್ತಿದ್ದಾರೆ. ಆದ್ದರಿಂದ ಹಾರ್ದಿಕ್ ಪಾಂಡ್ಯ ಅವರು ತಮ್ಮ ತಾಳ್ಮೆಯನ್ನು ಕಳೆದುಕೊಂಡರು. ಇದುವರೆಗೆ ಹಾರ್ದಿಕ್ ಪಾಂಡ್ಯ ಅವರು ಈ ಟ್ರೋಲ್ನ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡುತ್ತಿರಲಿಲ್ಲ. ಆದರೆ ನಿನ್ನೆ ಹೈದರಾಬಾದ್ ವಿರುದ್ಧ ನಡೆದ ಪಂದ್ಯದಲ್ಲಿ ಜನರು ಹಾರ್ದಿಕ್ ಪಾಂಡ್ಯಗೆ ಕೆಟ್ಟ ಪದಗಳನ್ನು ಬಳಸುವ ಮೂಲಕ ಬಹಳ ಟ್ರೋಲ್ ಮಾಡಿದರು. ಆದ್ದರಿಂದ ಅವರು ತುಂಬಾ ನಿರಾಶೆಗೊಂಡರು. ಹಾಗೂ ಅಷ್ಟೇ ಅಲ್ಲದೆ ಹಾರ್ದಿಕ್ ಪಾಂಡ್ಯ ಅವರು ಡ್ರೆಸ್ಸಿಂಗ್ ರೂಮ್ ಕಡೆಗೆ ಹೋಗುತ್ತಿದ್ದ ಸಮಯದಲ್ಲಿಯೂ ಕೂಡ ಜನರು ಅವರನ್ನು ಬಹಳ ಟ್ರೋಲ್ ಮಾಡುತ್ತಿದ್ದರು. ನಂತರ ಕೋಪಗೊಂಡ ಹಾರ್ದಿಕ್ ಪಾಂಡ್ಯ ಅವರು ಬ್ಯಾರಿಗೇಡ್ಗೆ ಹೊಡೆದು ಅಲ್ಲಿಂದ ಹೊರಟು ಹೋದರು. ಪಾಂಡ್ಯನ ಈ ವರ್ತನೆಯನ್ನು ನೋಡಿ ಕೋಪಗೊಂಡ ಮುಂಬೈನ ಓನರ್ ಆಕಾಶ್ ಅಂಬಾನಿ ಅವರು ಪಾಂಡ್ಯ ಅವರಿಗೆ ಬುದ್ಧಿ ಹೇಳುತ್ತಾ ಕಾಣಿಸಿಕೊಂಡರು. ಪಾಂಡ್ಯನ ಈ ವರ್ತನೆ ನೋಡಿ ನೀತಾ ಅಂಬಾನಿ ಕೂಡ ಶಾಕ್ ಆದರು. ಸ್ನೇಹಿತರೆ, ಹಾರ್ದಿಕ್ ಪಾಂಡ್ಯ ಮಾಡಿದ ಈ ವರ್ತನೆಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.